ಮಜಾ ತಗೊಳ್ಳೋ ನಿಮ್ಮಂತ ಮಂದಿ ನಿಮ್ ತಾಯಿನೂ ಒಂದ್ ಹೆಣ್ಣನ್ನೋದನ್ನ ಮರ್ತ್ಬಿಟ್ರಲ್ಲೋ. ಬಟ್ಟೆ ಬಿಚ್ಚಿ ಕುಣ್ಸೋ ಜಾಗದಲ್ಲಿ ನಿಮ್ ಸಿಸ್ಟರ್ಗಳನ್ನ ನಿಲ್ಸ್ತೀರಾ ಮಿಸ್ಟರ್. ಎಸೆಯೋ ದುಡ್ಡನ್ನ ಲಕ್ಷ್ಮಿ ಅಂತೀರಾ, ಅದ್ರಲ್ಲಿರೋ ಬರಹನ ಸರಸ್ವತಿ ಅಂತೀರಾ. ಅದೇ ದುಡ್ಡನ್ನ ಎಸ್ದು ಅಲ್ಲೂ ಹೆಣ್ಣಿಗೆ ಅವಮಾನ ಮಾಡೋ ಕಚಡ ಗಂಡು ಜಾತಿನೋ ನಿಮ್ದು.
ವಾವ್, ಸೂಪರ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಆ, ಹೆಂಗೆ ಲೈನ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಆ ಎಕ್ಸ್ಪ್ರೆಷನ್ ಹೆಂಗ್ ಕಲ್ತ್ರಿ? ಬೇರೆ ಸೀರಿಯಲ್ ನೋಡ್ಕೊಂಡು, ಈಗ ಕೆಲವರು ಸೀರಿಯಲ್ ಸೆಲೆಕ್ಟ್ ಆಗ್ಬಿಡ್ತೀನಿ ಅಂದ ತಕ್ಷಣ ಬೇರೆ ಸೀರಿಯಲ್ ಎಲ್ಲ ನೋಡೋದು ಅಥವಾ ಅವ್ರು ಹೆಂಗೆ ಆಕ್ಟ್ ಮಾಡ್ತಾರೆ, ನೀವು ಆ ಥರ ಯಾರನ್ನಾದ್ರೂ ಫಾಲೋ ಮಾಡಿದ್ದೀರಾ?
ನೋ ನೋ ನಾನು ಯಾವುದನ್ನು ಏನೂ ಫಾಲೋ ಮಾಡಲಿಲ್ಲ. ಯಾಕಂದರೆ ನಾವು ಒಂದು ನೋಡಿದಾಗ ಥೂ ನಾನು ಹಿಂಗೆ ಮಾಡಬೇಕು, ಈ ಥರ ಮಾಡಬಾರ್ದು ಅನ್ನೋದು ಬಂದ್ಬಿಡತ್ತೆ. ನಮ್ದು ಏನಿರುತ್ತೆ ಒರಿಜಿನಲ್ ಅದು ಅದು ಇದಾಗ್ಬಿಡತ್ತೆ. ಸೊ ಹಾಗಾಗಿ ನಾನು ಯಾವತ್ತೂ ಯಾವುದನ್ನು ರೆಫರೆನ್ಸ್ ಆಗಿ ತೊಗೊಳ್ಳಿಲ್ಲ. ನಮ್ಮ ಸರ್ ಏನು ಹೇಳ್ತಾರೆ ಅದನ್ನಷ್ಟೇ ನಾನು ತಲೆಗೆ ತೊಗೊಂಡು I do it ಅಷ್ಟೇ. ಅದು ಬಿಟ್ಟರೆ ನೋ ರೆಫರೆನ್ಸ್, ನಥಿಂಗ್. ಆಮೇಲೆ ನಮ್ಮ ಸರ್ ಕೂಡ ಯಾವುದೂ ರೆಫರೆನ್ಸ್ ಕೊಟ್ಟಿಲ್ಲ, ನೀನು ಇದನ್ನ ನೋಡು, you can carry, ಆ ಥರ ಎಲ್ಲ ಏನು ಹೇಳಿಲ್ಲ. ನೀನು ನಿನ್ನ ತನ್ವಾಗ ಆ್ಯಕ್ಟ್ ಮಾಡು ಅಂತ ಹೇಳಿದ್ದಾರೆ. ಸೊ ಅಷ್ಟೇ, ಅದು ಇಷ್ಟ ಆಗಿದೆ ಜನಕ್ಕೆ. I am very happy.
ಈಗ ಆ, ಇತ್ತೀಚಿನ ಟ್ರೆಂಡಲ್ಲಿ ಜಾಸ್ತಿ ಅಂದ್ರೆ ಮ್ಯಾನಿಫೆಸ್ಟೇಷನ್ ಅನ್ನೋ ವರ್ಡ್ನ ನೀವು ಕೇಳಿರ್ತೀರಿ. ಮ್ಯಾನಿಫೆಸ್ಟ್ ಮಾಡಿದ್ರೆ ಆಗುತ್ತೆ, ನಾವು ಅನ್ಕೊಂಡಿದ್ದಾಗುತ್ತೆ, ತುಂಬಾ ಸ್ಟ್ರಾಂಗ್ ಆಗಿ ಅನ್ಕೋತಾ ಇರಬೇಕು ಅಂತ. ನೀವು ಏನನ್ನ ಮ್ಯಾನಿಫೆಸ್ಟ್ ಮಾಡಿದಿರಿ, ಏನ್ ಅನ್ಸುತ್ತೆ ನಿಮ್ಗೆ?
ನಾನು ಯಾವತ್ತೂ ಮ್ಯಾನಿಫೆಸ್ಟೇಷನ್ ಇನ್ನೂ ಟ್ರೈ ಮಾಡಿಲ್ಲ. ಬಟ್ ಅಂದರೆ
ಯಾವತ್ತಾದ್ರೂ ನಿಮ್ ಲೈಫಲ್ಲಿ ಆಗಿರುವಂತ, ಓ ಇದು ನಾನು ಅನ್ಕೊಂಡಿದ್ದು ಇದೆ ಹಿಂಗೆ ಆಯ್ತು ಅಂತ ಯಾವ್ದಾದ್ರು ಆಗಿದ್ ಇನ್ಸಿಡೆಂಟ್ ಇದೆಯಾ?
ಅನ್ಕೊಂಡಿದ್ದೆ ಇದು ಇಲ್ಲ, ಆ ಥರ ಏನಿಲ್ಲ. ಅಂದರೆ
ಆಡಿಷನ್ ಬರುವಾಗ ಸೆಲೆಕ್ಟ್ ಆಗ್ತೀನಿ ಅನ್ಕೊಂಡಿದ್ರೆ ಹೇಗೆ?
ಹಾಂ, ಅಂದರೆ ಫಸ್ಟು ಫಸ್ಟ್ ಆಡಿಷನ್ಸ್ ಕೊಟ್ಟು ಅಂದರೆ ನನಗೆಲ್ಲೋ ಒಂದು ಕಡೆ ಅನ್ನಿಸ್ತಿತ್ತು, ನನಗೆ ಅನ್ ಆಗುತ್ತೆ ಇದು ಅನ್ನೋ ಥರ ಅನಿಸಿತ್ತು. ಬಟ್ ಕನ್ಫರ್ಮಾಗಿ ನನಗೆ ಗೊತ್ತಿರಲಿಲ್ಲ. ಅಂದರೆ ಅದು ತುಂಬ ಪ್ರೋಸೆಸ್ ಇರುತ್ತೆ. ಆ್ಯಂಡ್ ನಾನು ಆಡಿಷನ್ಸ್ ಎಲ್ಲ ಕೊಡೋದು ಬಿಟ್ಟು almost two to three years ಆಗೋಗಿತ್ತು. ನಾನು ಇದ್ರ ಮೇಲೆಲ್ಲ ಕಂಪ್ಲೀಟ್ ಹೋಪ್ಸೇ ಇರಲಿಲ್ಲ ನನಗೆ.
ಹಾ, ಮುಂಚೆ ಟ್ರೈ ಮಾಡಿದ್ರಾ?
ಸೊ ಜಸ್ಟ್ ಕೊಡವೆ ಮುಂಚೆ ಟ್ರೈ ಮಾಡಿದ್ದೆ. ಸೊ ಅದಾದಮೇಲೆ ಬೇಡ ಅಂದರೆ ನನ್ನ ಫೀಲ್ಡಲ್ಲಿ ನಾನು ಸೆಟಲ್ ಆಗಿಬಿಟ್ಟಿದ್ದೆ, it is nice, ಇಲ್ಲೇ ಸಾಕು ಅಂತ. ಸೊ ಅದಾದಮೇಲೆ ಇಲ್ಲಿಗೆ ಬಂದಾಗ ಇವಾಗಲೂ ಅಷ್ಟೇ, ಆದರೆ ಆಗಲಿ ಹೋದ್ರೆ ಹೋಗಲಿ ಅನ್ನೋ ಥರ ಇದ್ದಿದ್ದು ನನಗೆ. ಬಟ್ ಒಂಚೂರೆಲ್ಲೋ ಅನ್ನಿಸ್ತಿತ್ತು ಆಗಬಹುದು ಅಂತ. ಬಟ್ ಆ್ಯಂಡ್ ಇನ್ನೊಂದು ಹೇಳ್ಬೇಕು ನಾನು, ನಮ್ಮ ಅಣ್ಣ ಇದ್ದಾರೆ ಒಬ್ಬರು, ಪ್ರಮೋದ್ ಅಣ್ಣ ಅಂತ. ಅವ್ರು ನನಗೆ ಇಲ್ಲೇ ಹೇಳಿ ಓಕೆ. ಆ್ಯಂಡ್ ನಮ್ಮ ಅಣ್ಣ ಇದ್ದಾರೆ ಒಬ್ಬರು ಪ್ರಮೋದ್ ಅಣ್ಣ ಅಂತ. ಅವರು ಟೂ ಮಂತ್ಸ್ ಬ್ಯಾಕ್ ನನಗೆ ಹೇಳಿದರು, ನವಂಬರಲ್ಲಿ ನಿನ್ನ ಲಕ್ ಚೇಂಜ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಿನ್ನ ನಿನ್ನ ಲಕ್ಕೇ ಚೇಂಜ್ ಆಗುತ್ತೆ ನೋಡ್ಕೊ ಅಂತ ಹೇಳಿದರು. ಆ್ಯಂಡ್ ಚೈತ್ರಕ್ಕ ಅಂತಿದ್ದಾರೆ ಅವರು, ಅಂದರೆ she used to tell from starting, ನೀನು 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 ಏನಾದರೂ ಒಂದು ಆಗ್ತೀಯಾ ಈ ಇಂಡಸ್ಟ್ರಿಲಿ ಏನೋ. ನಾನು ಅಂದೆ, ಅಕ್ಕ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಟ್ರೈ ಮಾಡಲ್ಲ ಯಾವುದು ಅಂತ. ಬಟ್ ಅವರು ಹೇಳ್ತಿದ್ರು. ಆ್ಯಂಡ್ ನಮ್ಮ ಪ್ರಮೋದಣ್ಣ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳಿದರು, ನವಂಬರಲ್ಲಿ ನಿನ್ನ ಲಕ್ ಚೇಂಜ್ ಆಗುತ್ತೆ ಅಂತ. ಸೊ ಹಾಗೆ ಆಯಿತು.
ಹಾ. ಏನಂದ್ರಿ ಪ್ರಮೋದ್ ಅಣ್ಣಂಗೆ ಇದು ವಿಷಯ ಬಂದ ತಕ್ಷಣ?
ಓ ಫುಲ್ ಖುಷಿ ಅಣ್ಣ ಅಂತೂ, ನಾನು ಹೇಳಲಿಲ್ವಾ ನಾನು ಹೇಳಲಿಲ್ವಾ ಅಂತ. ಇವಾಗ ಇನ್ನೊಂದು ಚಮಕ್ ಕೊಟ್ಟಿದ್ದಾರೆ ಅಣ್ಣ. ಸೊ ಅದು ಆದರೆ ರಿವೀಲ್ ಮಾಡ್ತೀನಿ, ಇವಾಗ ಮಾಡಲ್ಲ.
ಓಕೆ.
ಇನ್ನೊಂದು ಸಿಕ್ಸ್ ಮಂತ್ಸಲ್ಲೇ ಏನೋ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡ್ಬೇಕು. ಆ್ಯಂಡ್ ಅಣ್ಣ ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಯಾವಾಗಲೂ ಹಾಗೆ ಆಗುತ್ತೆ. ಸೊ ಅಲ್ಲ ಅಲ್ಲ, ಸ್ವಂತ ಅಣ್ಣ ಅಲ್ಲ, ಕಸಿನ್.
ಸ್ವಂತ ಅಣ್ಣ? ಸೊ ಈಗ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ಸ್ ಏನಿದೆ ನಿಮ್ದು? ಸೀರಿಯಲ್ ಅಲ್ಲೇ ಇರಬೇಕು ಅಂತಾನೆ ಹೇಗೆ ಅಂತ?
ಅದೇ, just going with the flow. ನನಗೇನು ಪ್ಲ್ಯಾನ್ಸ್ ಇಲ್ಲ ಫ್ಯೂಚರ್ ಪ್ಲ್ಯಾನ್ಸ್ ಅಂತ. ಜಸ್ಟ್ ಅದೇ ನಂದು ಹಳೇ ಇದು ಇನ್ಫ್ಲುಯೆನ್ಸ್, ಅಲ್ಲಿ ಸ್ವಲ್ಪ ಬ್ರ್ಯಾಂಡ್ಸ್ ಮ್ಯಾನೇಜ್ ಮಾಡಿಕೊಂಡು ಸೀರಿಯಲ್ಲು ಮಾಡ್ಕೋತಾ ಇದ್ದೀನಿ. ಸೊ ನೋಡಬೇಕು ಹೇಗಾಗುತ್ತೆ ಮುಂದೆ ಅಂತ.